ಕೋಮು ಕಿಚ್ಚಿನ ಮಾತು ಸಂಸದರ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ಉತ್ತರ ಕನ್ನಡ ಸಂಸದ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸಂಸದ anant kumar hegde ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕೋಮು ಕಿಚ್ಚಿನ ಮಾತನಾಡ್ತಿದ್ದಾರೆ. ಸಂಸದರ ವಿರುದ್ಧ ಈಗ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಉತ್ತರ ಕನ್ನಡ ಸಂಸದ anant kumar hegde ವಿರುದ್ಧವಾಗಿ ಜನರು ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮಸೀದಿ ಧ್ವಂಸದ ಮಾತನಾಡಿದಂತಹ ಸಂಸದ anant kumar hegde ವಿರುದ್ಧ ಉತ್ತರ ಕನ್ನಡ ಜಿಲ್ಲೆಯ ಜನ ಕಿಡಿಕಾರ್ತಿದ್ದಾರೆ. ಶಾಂತಿ ಕದಡುವ ಮಾತ್ಯಾಕೆ ಅಂತ ನಾಗರಿಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಈಗ ಸಾರ್ವಜನಿಕರ ಕಷ್ಟಗಳನ್ನ ಆಲಿಸ್ಬೇಕು, ಅವರ ಕಷ್ಟಗಳಿಗೆ ಪರಿಹಾರವನ್ನ ಕೊಡಬೇಕು. ಅದು ಬಿಟ್ಟು ಈಗ ಸಂಸದರು ಈ ಶಾಂತಿ ಕದಡುವ ಮಾತನ್ನ ಆಡ್ತಾ ಇರೋದು ಯಾಕೆ, ಕೋಮು ಕಿಚ್ಚನ್ನ ಹಚ್ತಾ ಇರೋದು ಯಾಕೆ ಅಂತ ಹೇಳಿ ಈಗ ಉತ್ತರ ಕನ್ನಡ ಭಾಗದ ಜನರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಸಂಸದ anant kumar hegde ಅವರು ಇಡೀ ಜಿಲ್ಲೆಯಾದ್ಯಂತ ಸಂಚರಿಸಿ ಜಿಲ್ಲೆಯಲ್ಲಿ ಕೋಮು ಭಾವನೆಯನ್ನು ಪ್ರಚೋದಿಸಿ ಈ ಜಿಲ್ಲೆಯಲ್ಲಿ ಕೋಮು ಗಲಭೆ ಉಂಟು ಮಾಡಲು ಪ್ರಚೋದನೆಗೆ ತಯಾರಾಗಿದ್ದಾರೆ. ದೇಶದ ಪ್ರಧಾನಿ, ಮಾಜಿ ಪ್ರಧಾನಿ ಸ್ವರ್ಗೀಯ ಇಂದಿರಾ ಗಾಂಧಿಯವರ ಕುಟುಂಬದ ವಿರುದ್ಧ ಅನಂತಕುಮಾರ್ ಮಾಡುತ್ತಿರುವ ಈ ಅಪಾದನೆ ಮತ್ತು ಸೇಡಿನ ಉದ್ದೇಶದ ಆ ಒಂದು ಮಾತುಗಳು ಅದು ಖಂಡನೀಯ. ಅದೇ ರೀತಿ ಇವರಿಗೆ ಇಷ್ಟು ಋಣ ತೀರಿಸುವಂಥ ಒಂದು ಇರಾದೆ ಇವರಲ್ಲಿ ಇದ್ದರೆ ಇವರ ಗುರು ಚಿತ್ತರಂಜನ್ MLA ಇವರ ಹತ್ಯೆಯ ರೂವಾರಿ ಯಾರು ಅಂತೇಳಿ ಇವರು ಪತ್ತೆ ಹತ್ತಲು ಇವರು ಒತ್ತಾಯ ಮಾಡಬೇಕು.
ಉತ್ತರ ಕನ್ನಡ ಜಿಲ್ಲೆಯ ಎಂಪಿಗೆ ಬುದ್ಧಿ ಭ್ರಮಣೆ ಆಗಿದೆಯೋ ಅರಳು ಮರಳಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. 5 ವರ್ಷ ನಾವು ಅವನು MP ಅಂತ ಆಯ್ಕೆ ಮಾಡಿದ್ವಿ. MP ಆಯ್ಕೆ ಆದ ನಂತರ ಏನು ಕೆಲಸ ಮಾಡಿಲ್ಲ, ಮನೇಲಿ ಕೂತ್ಕೊಂಡಿದ್ದ. ಈಗ ಚುನಾವಣೆ 3 ತಿಂಗಳಾಗಿದೆ, ಈಗ ಬರ್ತಾ ಇದ್ದಾನೆ. ಮಸೀದಿಗೆ ಬೆಂಕಿ ಹಚ್ತೀನಿ, ಅದನ್ನ ತೆಗಿತೀನಿ, ಹಿಂದೂ ಧರ್ಮ 1000 ಇರೋದು ಇತಿಹಾಸವನ್ನ ಕೆದಕ್ತೀನಿ. ಇವನು ಯಾರು ಅನಂತಕುಮಾರ್? ಹಿಂದೂ ಧರ್ಮಕ್ಕೆ ಇವನು ಅಪ್ಪನ ಅಥವಾ ಅವ್ವಿನ ಅಥವಾ ಏನಿದೆ ಇವನಿಗೆ? ಹಿಂದೂ ಧರ್ಮನ ಕಾಪಾಡುವ ಅನಂತಕುಮಾರ್ ಹೆಗಡೆನ? ನಾವು ಹಿಂದೂ ಧರ್ಮದವರು, ನಾವು ನಮ್ಮ ಹಿಂದೂ ಧರ್ಮನ ನಾವು ಕಾಪಾಡ್ಕೊಳ್ತೀವಿ. ಇವನೇ ಹಾಕ್ಬೇಕು ನಮ್ಗೆ ಹಿಂದೂ ಧರ್ಮ ಕಾಪಾಡ್ಲಿಕ್ಕೆ? ನಾವು ಹಿಂದೂ ಧರ್ಮ ಕಾಪಾಡಿ ಸಕ್ತರಿದ್ದೀವಿ. ಇವತ್ತು ಅನಂತಕುಮಾರ್ ಹೆಗಡೆನ ಬಂಧನ ಮಾಡ್ಬೇಕು. ಬಂಧನ ಮಾಡಿ ಅವನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಅವನ ಹಿಂದೆ ಯಾರ್ಯಾರಿದ್ದಾರೆ, ಬಿಜೆಪಿ ಅವರು, RSS ಯಾರೇ ಇದ್ರು ಸಹಿತವಾಗಿ ಅದನ್ನ ಪಾಯಿಂಟ್ ಔಟ್ ಮಾಡಿ ಮಂಪರು ಪರೀಕ್ಷೆ ಮಾಡಿ ಮುಂದೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದರ್ಶನ್ ನಾಯಕ್, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನಪ್ರತಿನಿಧಿಯಾಗಿ ಶಾಂತಿ ಕದಡುವಂತಹ ಹೇಳಿಕೆಗಳನ್ನ ಕೊಡೋದು ಎಷ್ಟು ಸರಿ? ಅದರಲ್ಲೂ ಉತ್ತರ ಕನ್ನಡದ ಭಾಗದ ನಾಗರಿಕರೇ ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ ಬಿಟ್ಟು ಯಾಕೆ ಈ ರೀತಿ ಸಂಸದರು ವರ್ತನೆ ಮಾಡ್ತಿದ್ದಾರೆ ಅಂತ ಏನ್ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೆಗ್ಡೆ ಅವರು?
ಉತ್ತರ ಕನ್ನಡ ಜಿಲ್ಲೆಯ ಹಾಲಿ ಸಂಸದ ಅನಂತ್ ಕುಮಾರ್ ಹೆಗಡೆಗೆ ಈಗ ಟಿಕೆಟ್ ಕೈ ತಪ್ಪುವ ಎಲ್ಲಾ ಆತಂಕ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಈ ಕೋಮು ವಿವಾದ ಸೃಷ್ಟಿಸುವಂತ ಒಂದು ಹೇಳಿಕೆಯನ್ನ ನೀಡಿ ಹಿಂದುತ್ವದ ಒಂದು ಆಧಾರದ ಮೇಲೆ ಹೈಕಮಾಂಡ್ ಅನ್ನ ಮನವೊಲಿಕೆ ಮಾಡುವಂತ ಒಂದು ತಂತ್ರಕ್ಕೆ ಮುಂದಾಗಿರತಕ್ಕಂಥದ್ದು. ಆದ್ರೆ ಇವರ ಕೋಮು ಸಂಘರ್ಷದ ಹೇಳಿಕೆಗೆ ಈ ಹಿಂದೆ ಇದ್ದಂತ ಒಂದು ಟ್ರೆಂಡ್ ಆಗಿರ್ಬೋದು, ಅದೇ ರೀತಿ ಅದನ್ನು ಸ್ಪಂದಿಸುವ ಕೆಲಸ ಹಿಂದೂ ಕಾರ್ಯಕರ್ತರು ಈ ಬಾರಿ ಮಾಡಿಲ್ಲ. ಅದರ ಬದಲಾಗಿ ಹಿಂದೂ ಕಾರ್ಯಕರ್ತರು ಮತ್ತು ಅದೇ ರೀತಿ ಕಾಂಗ್ರೆಸ್ನ ಕೆಲ ಮುಖಂಡರು anant kumar hegde ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಮತ್ತು ಈ ಹಿಂದೂ ಸಮುದಾಯ ಕೇವಲ ಅನಂತ್ ಕುಮಾರ್ ಹೆಗಡೆಗೆ ಮಾತ್ರ ಸಂಬಂಧಿಸಿದಲ್ಲ, ಇದು ಸಮಸ್ತ ನಾಗರಿಕರಿಗೆ, ಹಿಂದೂ ಸಮಾಜ, ತಾವು ಕೂಡ ಹಿಂದೂ ಎನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅನಂತ್ ಕುಮಾರ್ ಹೆಗಡೆಯವರು ಏನು ಕೋಮು ಸಂಘರ್ಷ ಸೃಷ್ಟಿಸುವ ಒಂದು ಹೇಳಿಕೆ ನೀಡಿದ ತಕ್ಷಣ ನಾವು ಮುಂದೋಗಿ ಕೋಮು ಗಲಭೆಯಲ್ಲಿ ಪಾಲ್ಗೊಳ್ಳಲ್ಲ ಎನ್ನುವಂತ ಒಂದು ಮಾತನ್ನ ಸಹ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಜನರು ಹೇಳ್ತಾ ಇರತಕ್ಕಂಥದ್ದು. ಯಾಕಂದ್ರೆ ಇಷ್ಟು ವರ್ಷ ಏನು ಕೋಮು ಗಲಭೆ ಉಂಟಾಯ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಆ ಕೋಮು ಗಲಭೆ ಉಂಟಾದಂತ ಒಂದು ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಹುಯಿಲೆಬ್ಬಿಸಿ ಅವರನ್ನ ರೊಚ್ಚಿಗೆಳಿಸಿ ಮುಂದೆ ಬಿಟ್ಟು ತಾನು ಹಿಂದೆಯಿಂದ ತಮಾಷೆ ನೋಡುತ್ತಿರುವಂತಹ ಒಂದು ಸಂಗತಿಯೇ ಹೆಚ್ಚಾಗಿತ್ತು ಅನಂತ್ ಕುಮಾರ್ ಹೆಗಡೆ ಅವರದು. ಅದನ್ನ ಅರಿತಂತ ಈ ಉತ್ತರ ಕನ್ನಡ ಜಿಲ್ಲೆಯ ಜನರು ಅವರ ಮಾತಿಗೆ ಅಷ್ಟೊಂದು ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಈ anant kumar hegde ಅವರು ಇಂಥ ಒಂದು ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಕಳೆದ 4 ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆ ಏನು ಕೋಮು ಗಲಭೆ ಆಗಿರ್ಬೋದು, ಬೇರೆ ಬೇರೆ ಇದರಿಂದ ಶಾಂತಿಯುತವಾಗಿತ್ತು. ಈಗ ಮತ್ತೆ anant kumar hegde ಅವರು ಈ ಶಾಂತಿ ಸುವ್ಯವಸ್ಥೆಯನ್ನ ಕೆಡಿಸಲು ಮುಂದೆ ಬರ್ತಾ ಇದ್ದಾರೆ. ಇದಕ್ಕೆ ತಾವು ತಲೆ ಕೊಡಬಾರ್ದು ಎನ್ನುವಂಥದ್ದು ಸಹ ಇಲ್ಲಿನ ಜನರ ಒಂದು ಮಾತಾಗಿರತಕ್ಕಂಥದ್ದು. ಮತ್ತೆ ಈ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ anant kumar hegde ಆಕ್ಟಿವ್ ಆಗಿರೋದು. anant kumar hegde ಯಾಕಾದ್ರೂ ಆಕ್ಟಿವ್ ಆದ್ರಪ್ಪ ಎನ್ನುವಂತ ಒಂದು ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಯಾಕಂದ್ರೆ ಅವ್ರು ಆಕ್ಟಿವ್ ಆಗಿರೋದು ಕೇವಲ ಕೋಮು ಸಂಘರ್ಷವನ್ನ ಸೃಷ್ಟಿಸುವಂತ ಒಂದು ಹೇಳಿಕೆ ಕೊಡಲು ಮಾತ್ರ. ಅದರ ಬದಲಾಗಿ ಅಭಿವೃದ್ಧಿಯಲ್ಲಿ ಸಂಪೂರ್ಣವಾಗಿ ಶೂನ್ಯ ಹೊಂದಿರುವಂತದ್ದು. ಯಾಕಂದ್ರೆ ಕಳೆದ 6 ಬಾರಿ ಏನು MP ಆಗಿ ಆಯ್ಕೆಯಾದಂತ anant kumar hegde ಅವರು ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಶೂನ್ಯ ಸಾಧನೆ ಆಗಿದೆ. ಯಾಕಂದ್ರೆ ಕೇವಲ ಹಿಂದುತ್ವದ ಆಧಾರದ ಮೇಲೆ, ಮೋದಿ ನಾಮಬಲದ ಮೇಲೆ ಆಯ್ಕೆ ಆಗಿರತಕ್ಕಂತ anant kumar hegde ಅವರು ಕೇವಲ ಇಂಥ ಹೇಳಿಕೆ ಕೊಡೋದ್ರಲ್ಲಿ ಮಾತ್ರ ಸರದಾರರು ಎನ್ನುವಂತ ಬಗ್ಗೆಯೂ ಸಹ ಜಿಲ್ಲೆಯ ಜನರು ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ anant kumar hegde ಅವರು ಚುನಾವಣೆಯ ಸಂದರ್ಭದಲ್ಲಿ, ಅಂದ್ರೆ ಈ ಬಾರಿಯೂ ಕೂಡ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳಲು, ಈಗ ಟಿಕೆಟ್ ಕೈತಪ್ಪುವ ಎಲ್ಲ ಆತಂಕ ಇದೆ, ಇಲ್ಲ ಜನರು ಸಹ ಹೇಳ್ತಿದ್ದಾರೆ, ಇವರ ಹಿಂದ್ಗಡೆ ಆಕಾಂಕ್ಷಿಗಳ ಪಟ್ಟಿ ಇದೆ, ಹೈಕಮಾಂಡ್ ಕೂಡ ಅವರ ಬಗ್ಗೆ ಮುನಿಸ್ಕೊಂಡಿದೆ. ಯಾಕಂದ್ರೆ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆದಂತ ಸಂದರ್ಭದಲ್ಲೂ ಸಹ ಅವರು ಬರಲಿಲ್ಲ. ಈ ಹಿನ್ನೆಲೆಯಲ್ಲಿ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಅವರು ಈ ರೀತಿಯಾದಂತ ಒಂದು ಹೇಳಿಕೆಯನ್ನ ಕೊಟ್ಟು ಹೈಕಮಾಂಡ್ ನ ಮನವೊಲಿಕೆ ಮಾಡುವಂತ ಒಂದು ತಂತ್ರವನ್ನ ಮಾಡ್ತಾ ಇದ್ದಾರೆ ಎನ್ನುವಂತ ಬಗ್ಗೆ ಟೀಕೆ ಟಿಪ್ಪಣಿ ಬರ್ತಾ ಇದೆ ಚೈತ್ರ.
ಓಕೆ, ಧನ್ಯವಾದಗಳು ದರ್ಶನ್ ತಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.